Hello, good evening everyone. ಎಲ್ಲರೂ ಹೇಗಿದ್ದೀರಾ? ತುಂಬ ಲಾಂಗ್ ಡೇ ಆದಮೇಲೆ ನಾನೊಂದು ಲಾಂಗ್ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ರಿಗೂ ಕೂಡ ಎಕ್ಸಲೆಂಟ್ ವರ್ಲ್ಡ್ಗೆ ಸ್ವಾಗತ, ಸುಸ್ವಾಗತ. ಬನ್ನಿ ಸ್ನೇಹಿತರೆ, ಲೈಟಿಂಗ್ಸ್ ಅಂತ ಹೇಳಿದ್ರೆ ನಮ್ಮ ಕಣ್ಮುಂದೆ ಬೇಗ ಬರೋ ಅಂಥದ್ದು Mysore Dasara Lightings ಅಂತಲೇ. ಖಂಡಿತವಾಗ್ಲೂ ನಾನು ಅದೇ ಒಂದು ಸ್ಥಳವನ್ನು ನಿಮಗೆ ತೋರಿಸ್ಲಿಕ್ಕೆ ಬರ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋದಲ್ಲಿ ಮೈಸೂರಲ್ಲಿ ಯಾವ ರೀತಿ ಲೈಟಿಂಗ್ಸನ್ನು ಮಾಡಿದರು, ಮತ್ತು ಯಾವ ಟೈಮಿಂಗ್ಸಲ್ಲಿ ಹೋದರೆ ನಮಗೆ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ, ಮತ್ತು ಯಾವ ಟೈಮ್ಗೆ ಕ್ಲೋಸ್ ಆಗುತ್ತೆ, ಎಲ್ಲವನ್ನು ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಾವು ಹೊರಟಿದ್ದು ನವರಾತ್ರಿಯ ಮೊದಲನೇ ದಿನ ಆದಂತಹ ಸೋಮವಾರ. ಅಂದರೆ ಆ್ಯಕ್ಚುಲಿ ನಮ್ಮದು ಪ್ಲ್ಯಾನಿಂಗ್ ಇರಲಿಲ್ಲ. ಸೊ ಆಫೀಸ್ ವರ್ಕೆಲ್ಲ ಮುಗಿಸಿ ನಾನು, ಬ್ರದರು ಮತ್ತು ನನ್ನ ಹಸ್ಬೆಂಡು, ಮಕ್ಕಳು ಮತ್ತು ನಮ್ಮಮ್ಮ. ಆ್ಯಕ್ಚುಲಿ ನಮ್ಮಮ್ಮ ಎಲ್ಲೂ ಬರ್ತಾ ಇರಲಿಲ್ಲ, ಅದೇನೋ ಗೊತ್ತಿಲ್ಲ, ಒಂದು ಖುಷಿ ಅದು ನೋಡಬೇಕಂತ ಹೇಳಿ. ಸೊ ನೈಟಲ್ಲಿ ನಿಮಗೆ ಲೈಟಿಂಗ್ಸನ್ನು ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಯಾಕಂದರೆ ಕಪ್ಪು ಕತ್ತಲೆಯಲ್ಲಿ ಬಿಳಿ ಚಂದ್ರ ಹೇಗೆ ಹೊಳಿತಾನೋ ಹಾಗೆ ಅಷ್ಟು ಚೆನ್ನಾಗಿರುತ್ತೆ ನೀವು ನೋಡಲಿಕ್ಕೆ. ನೀವು ಅಲ್ಲಿ ಹೋದಾಗ ಅಷ್ಟೇ ಗೊತ್ತಾಗುತ್ತೆ. ಇವಾಗ ನಿಮಗೆ ಕೆಲವೊಂದು ವಿಡಿಯೋದಲ್ಲಿ ಗೊತ್ತಾಗ್ತಿದೆ, ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಇಲ್ಲ ಅಂತ ಹೇಳಿದ್ರು ಸಹಿತ ನೀವು ಲೈವಾಗಿ ಹೋಗಿ ನೋಡಿದಾಗ ತುಂಬಾ ಚೆನ್ನಾಗಿರುತ್ತೆ. ಒಂದು ಒಂದು ಏನಂತ ಹೇಳಿದ್ರೆ ಅದು ಯಾವುದೋ ಒಂದು ಸ್ವರ್ಗಲೋಕಕ್ಕೋ ಅಥವಾ ಇಂದ್ರಲೋಕಕ್ಕೋ ಹೋಗಿದ್ದೀವಿ ಅನ್ನೋ ಥರ ತುಂಬಾ ಚೆನ್ನಾಗಿರುತ್ತೆ ಅದು ನೋಡಲಿಕ್ಕೆ. ಅದನ್ನು ನಾವು ಬರೀ ಬಾಯಲ್ಲಿ ಹೇಳಿದ್ರೆ ಅದನ್ನು ವರ್ಣನೆ ಮಾಡಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅದೇ ನೀವು ಡೈರೆಕ್ಟಾಗಿ ನೋಡಿದಾಗ ತುಂಬ ಚೆನ್ನಾಗಿರುತ್ತೆ. ಒಂದು different colours lightings, multi colours lightings, ಮತ್ತು ಡಿಫ್ರೆಂಟ್ ಕೆಲವೊಂದು. ಅಲ್ಲಿ ನಾವು ಇನ್ನೊಂದು ಸ್ಪೆಷಲಾಗಿ ಏನು ನೋಡ್ಬೋದಂದರೆ, ನಾವು ಮೈಸೂರಿಗೆ ಎಂಟ್ರಿ ಆಗ್ತಿದ್ದಂಗೆ, ಶ್ರೀರಂಗಪಟ್ಟಣ ಬಿಟ್ಟು ಮೈಸೂರಿಗೆ ಎಂಟ್ರಿ ಆಗ್ತಿದ್ದಂಗೆನೇ ನಮಗೆ ಮೈಸೂರಿಗೆ ಅಂದರೆ ಮೈಸೂರು ದಸರಾ ಸಂಭ್ರಮಕ್ಕೆ ಸ್ವಾಗತ ಅಂತ ಹೇಳಿ ಬೋರ್ಡ್ ಹಾಕಿಬಿಟ್ಟು ಅಲ್ಲಿಂದ ಸ್ಟಾರ್ಟ್ ಆದರೆ up to all over Mysuru ಏನೇನು ಬರುತ್ತೆ, ಒಂದು ಯೂನಿವರ್ಸಿಟಿ ಆಗಿರ್ಬೋದು, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಆಗಿರ್ಬೋದು, ಪ್ರತಿಯೊಂದು ಏರಿಯಾದಲ್ಲೂ ಕೂಡ ಎಲ್ಲ ಕಡೆ ಇಂಥ ಜಾಗ ಬಿಟ್ಟಿದ್ದಾರೆ ಅಂತ ಏನಿಲ್ಲ, ಪ್ರತಿಯೊಂದು ಏರಿಯಾದಲ್ಲೂ ಕೂಡ ಲೈಟಿಂಗ್ಸನ್ನು ಅರೇಂಜ್ ಮಾಡ್ಕೊಂಡಿದ್ದಾರೆ. ಆಗ ನಾವು ಹೊರಟಾಗ ಸುಮಾರು ಆಲ್ಮೋಸ್ಟ್ 7:45 8 o'clock ಆಗಿತ್ತು. ಸೊ ನಾವು ಅಲ್ಲಿಗೆ ರೀಚ್ ಆಗೋ ಅಷ್ಟೊತ್ತಿಗೆ 9:45 ಆಯಿತು. ಸೊ ನಾವು ಆಲ್ಮೋಸ್ಟ್ 10 ಓ ಕ್ಲಾಕ್ ಅಂದ್ಕೊಳ್ಳಿ, ಮೈಸೂರು ಒಳಗಡೆ ಎಂಟ್ರಿ ಆದಾಗ 10 ಓ ಕ್ಲಾಕ್ ಆಗಿತ್ತು. So 10 o'clock to 11 o'clock ನಾವು ಆಲ್ಮೋಸ್ಟ್ ಎಲ್ಲನೂ ಮೈಸೂರು ಅದು ಏನಿದೆ ಲೈಟಿಂಗ್ಸ್ ಎಲ್ಲ ಏನಿದೆ ಎಲ್ಲದನ್ನು ಕವರ್ ಮಾಡಿದ್ವಿ. ಈವನ್ ನೀವು ಅರಮನೆ ಸುತ್ತ ಏನಾದರೂ ಹೋಗ್ಬಿಟ್ರಂತೂ it's amazing. ನಿಮ್ಗೆ ಆ ನಾಲ್ವಡಿ ಕೃಷ್ಣರಾಜ ಒಡೆಯರ ಸ್ಟ್ಯಾಚ್ಯೂ ಆಗಿರ್ಬೋದು, ಆ ಸುತ್ತಮುತ್ತಲ ಪ್ರತಿಯೊಂದು, ಇವಾಗ ಒಂದು ಗಾಂಧೀಜಿ ಸ್ಟ್ಯಾಚ್ಯೂ ಆಗಿರ್ಬೋದು, ಅಥವಾ ತಾಯಿ ಚಾಮುಂಡೇಶ್ವರಿದಾಗಿರ್ಬೋದು, ಕೃಷ್ಣ ಇದು ಕಾಳಿಂಗ ಮರ್ದನ ಒಂದು ಆ ಒಂದು ಲೈಟಿಂಗ್ಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೀವು ಇನ್ ಕೇಸ್ ಇನ್ಫ್ಯಾಕ್ಟ್ ಆ್ಯಕ್ಚುಲಿ ಅಲ್ಲಿ ನಿಂತ್ಕೊಂಡ್ರೆ ನಿಮಗೆ ಯಾವುದೋ ಒಂದು ವಿಶೇಷವಾದಂತಹ ಒಂದು ಸ್ಥಳದಲ್ಲಿ ನಾವಿದ್ದೀವಿ ಅನ್ನೋದು ನಿಮಗೆ ಫೀಲ್ ಆಗುತ್ತೆ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಅದನ್ನು ನಾನು ಹೇಳಿದ್ನಲ್ವ, ಬಾಯಲ್ಲಿ ನಾವು ಏನೇ ಹೇಳಿದ್ರು ಅದು ತುಂಬ ಕಡಿಮೆ, ಅದು ತುಂಬ ಅಂದರೆ ತುಂಬ ಕಡಿಮೆ, ಅಂದರೆ ಮೈನಸ್ ಅಂತಲೇ ಹೇಳ್ಬೋದು ಆ್ಯಕ್ಚುಲಿ. ಬಟ್ ನೀವು ಅಲ್ಲಿ ನೋಡಿದಾಗ, ಲೈವಾಗಿ ನೋಡಿದಾಗ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಮಕ್ಕಳಿಗೆ ಇದು ತುಂಬಾ ಇಷ್ಟ ಆಗುತ್ತೆ. ನಾವು ಆ್ಯಕ್ಚುಲಿ ಆ ಟೈಮಿಗೆಲ್ಲ ನಾರ್ಮಲಿ ನನ್ನ ಮಕ್ಕಳು ಚೆನ್ನಾಗಿ ನಿದ್ದೆ <laughs> ಮಾಡಿಬಿಡ್ತಾಯಿದ್ರು. ಈವನ್ ನಾನು ಕೂಡ ಬಿಟ್ಟಿದ್ರೆ ನಾನು ನಿದ್ದೆ ಮಾಡ್ತಿದ್ದೆ. ಬಟ್ ಆ ಲೈಟಿಂಗ್ಸ್ ಇದಕ್ಕೆ ಖಂಡಿತ ನಮ್ಗೆ ನಿದ್ದೆ ಅಂತೂ ಬರಲಿಲ್ಲ. ಬಿಟ್ಟಿದ್ರೆ ಆಲ್ಮೋಸ್ಟ್ ಇನ್ನೂ ಒಂದು 1 o'clock 2 o'clock ತನಕನೂ ಕೂಡ ನಾವು ಮೈಸೂರನ್ನು ರೌಂಡಿಂಗ್ಸ್ ಮಾಡ್ಬೋದಿತ್ತು. ಅಷ್ಟು ಚೆನ್ನಾಗಿತ್ತು. ಪ್ರತಿಯೊಬ್ಬರು ಎಷ್ಟು ಜನ ಪೊಲೀಸ್ನವರು ಅಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ತುಂಬ ಸೆಕ್ಯೂರ್ ಒಂದು ಫೀಲ್ ಕೊಡುತ್ತೆ. ಯಾರು ಕೂಡ ಯಾರನ್ನೂ ಅಲ್ಲಿ ಇವಾಗ ಒಂದು ಏನೋ ನಾವಿವಾಗ ಏನೋ ಹೊರಗಡೆ ಒಬ್ಬೊಬ್ಬರೇ ಓಡಾಡ್ತಾ ಇರ್ತೀವಿ ಅಂತ ಹೇಳಿದ್ರೆ ತುಂಬ ಸೆಕ್ಯೂರಾಗಿ ಪೊಲೀಸ್ನವರು ಒಳ್ಳೆ ಸರ್ಕಾರದಿಂದ ಒಂದು ಒಳ್ಳೆ ಸೆಕ್ಯೂರಿಟಿಯನ್ನು ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಕೊಡಲೇಬೇಕು, ಇದು ನಾಡ ಹಬ್ಬ ದಸರಾ ಆಗಿರೋದ್ರಿಂದ, ಇಷ್ಟು ಒಂದು ಒಳ್ಳೆ ಜಾಗದಲ್ಲಿ ನಡೀತಾ ಇರೋದ್ರಿಂದ ಖಂಡಿತವಾಗ್ಲೂ ಸೆಕ್ಯೂರಿಟಿ ಕೊಡಲೇಬೇಕು. ಅದೇ ರೀತಿಯಾಗಿ ನಮ್ಮ ಸರ್ಕಾರದವರು ಸೆಕ್ಯೂರಿಟಿಯನ್ನು ಕೂಡ ಅಲರ್ಟ್ ಮಾಡಿದ್ದಾರೆ. ಇರ್ಬೋದು ಇಲ್ಲಿ ಬುದ್ಧ, ಬಸವಣ್ಣ, ಗೌತಮ ಬುದ್ಧ ಇವ್ರದ್ದೆಲ್ಲರದು, ಮಹಾವೀರ್ ಜೈನ್ ಎಲ್ರದ್ದು ಕೂಡ ಸ್ಟ್ಯಾಚುಗಳನ್ನು ಲೈಟ್ ಮುಖಾಂತರವಾಗಿ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಹಾಗೆ ನಾವು ಹೋದಾಗ ಯುವ ದಸರಾ ಪ್ರೋಗ್ರಾಮ್ ಕೂಡ ನಡೀತಾ ಇತ್ತು. ಬಟ್ ನಾವು ಒಳಗಡೆ ಎಂಟ್ರಿ ಆಗ್ಲಿಕ್ಕೆ ಆಗಲಿಲ್ಲ, ಟೈಮ್ ತುಂಬಾ ಟೈಮ್ ಆಗಿಬಿಟ್ಟಿತ್ತು. ಸೊ ನಾವು ಅಷ್ಟು ಅಟ್ಲೀಸ್ಟ್ ಒಂದು ನಾವೇನಂತ ಅಂದ್ಕೊಂಡ್ವಿ, ಅಟ್ಲೀಸ್ಟ್ ಒಂದು 50% ಆದರೂ ಕವರ್ ಮಾಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದು. ಬಟ್ ಆಲ್ಮೋಸ್ಟ್ ಒಂದು 90% ಅಷ್ಟು ಕವರ್ ಆಯಿತು ನಮಗೆ ನೋಡಲಿಕ್ಕೆ. ನಾವೇನು ಅಂದ್ಕೊಂಡ್ವಿ ಆ್ಯಕ್ಚುಲಿ ಒಂದು 12 o'clock ತನಕ ಇರ್ಬೋದು ಅಂತ ಅಂದ್ಬಿಟ್ಟು ಅಂದ್ಕೊಂಡ್ವಿ. ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ, ಇದೇ ಫಸ್ಟ್ ಟೈಮ್ ನಾನು ಮೈಸೂರಿಗೆ ದಸರಾ ಅಂತ ಹೇಳಿ ನಾನು ಹೋಗಿರೋದು. ಫಾರ್ the first time ನಾನು ಮೈಸೂರಿಗೆ ಎಂಟ್ರಿ ಕೊಟ್ಟಿರೋದು. ಸೊ ನಾನೇನು ಅಂದ್ಕೊಂಡೆ, ಆಲ್ಮೋಸ್ಟ್ ಒಂದು 12 o'clock ಅಥವಾ ಹೋಲ್ ನೈಟ್ ಇರುತ್ತೆ ಲೈಟಿಂಗ್ಸ್ ಅಲ್ವಾ ಅಂತ ಅಂದ್ಬಿಟ್ಟು ನಾವು ಅಂದ್ಕೊಂಡಿದ್ವಿ. ಬಟ್ ಅಲ್ಲೇನಂತ ಹೇಳಿದ್ರೆ 11 o'clock at any cost ಎಲ್ಲ ಪ್ರತಿಯೊಂದು ಲೈಟ್ಸ್ ಕೂಡ ಬಂದಾಗ್ಬಿಡತ್ತೆ. ಎಲ್ಲ ಸ್ಟ್ರೀಟ್ ಲೈಟ್ಸು ಪ್ರತಿಯೊಂದು ಎಲ್ಲ ಡೆಕೋರೇಷನ್ಸ್ಗಳನ್ನ ಮಾಡಿರ್ತಾರೆ, ಎಲ್ಲ ಲೈಟಿಂಗ್ಸ್ ಕೂಡ ಬಂದಾಗ್ಬಿಡತ್ತೆ. ನಾವು ನೋಡಿದ ಹಾಗೆ ಅಲ್ಲಿ ಒಂದು ಶಬರ್ ಬಸ್ ಸ್ಟ್ಯಾಂಡ್ ಆಗ್ಬೋದು, ಸಿಟಿ ಬಸ್ ಸ್ಟ್ಯಾಂಡ್ ಆಗ್ಬೋದು, ಲಾಂಗ್ ಒಂದು ದೊಡ್ಡ ಸೈಜು ವಾಲ್ ಕ್ಲಾಕ್ ಇದೆ, ಆ ವಾಲ್ ಕ್ಲಾಕ್ ಆ ಏರಿಯಾ ಆಗ್ಬೋದು, ಒಂದು ಒಂಟಿಕೊಪ್ಪಲ್ ಏರಿಯಾ ಆಗ್ಬೋದು, ಮತ್ತು ಯೂನಿವರ್ಸಿಟಿ ರೋಡ್, ಪ್ರತಿಯೊಂದು ರೋಡು ಕೂಡ ಪ್ರತಿಯೊಂದು ಮರದಲ್ಲೂ ಕೂಡ ಲೈಟಿಂಗ್ಸ್ ಇದೆ, ಪ್ರತಿಯೊಂದು ಏರಿಯಾದಲ್ಲೂ ಕೂಡ ಲೈಟಿಂಗ್ಸ್ ಇದೆ. ಇಲ್ಲಿ ಏನಂದ ನಾವು ತಿಳ್ಕೊಬೋದು ಅಂತ ಹೇಳಿದ್ರೆ, ಈಗ ಒಂದು ಜಾಗ ಅಂತ ಹೇಳಿದ್ರೆ ಹಲವಾರು ಜಾತಿಗಳಿರುತ್ತೆ, ಹಿಂದೂ, ಮುಸಲ್ಮಾನು, ಕ್ರಿಶ್ಚಿಯನ್ಸು ಎಲ್ಲರೂ ಕೂಡ ಇರ್ತಾರೆ. ಅಲ್ಲಿ ಮೈಸೂರು ದಸರಾ ಅಂತ ಹೇಳಿದ್ರೆ ಮೈಸೂರಲ್ಲಿರೋ ಪ್ರತಿಯೊಂದು ಜಾಗದಲ್ಲೂ ಕೂಡ ಎಲ್ಲರೂ ನಮ್ಮವರು ಅನ್ನೋ ಭಾವನೆಯನ್ನು ಇಟ್ಕೊಂಡು ಪ್ರತಿಯೊಂದರಲ್ಲೂ, ಈಗ ಮೈಸೂರು ದಸರಾ ಮಾಡ್ತಿರೋರು ಹಿಂದೂಗಳೇ ಆಗಿರ್ಬೋದು, ಆದರೆ ಅಲ್ಲಿ ಮೈಸೂರು ದಸರಾದಲ್ಲಿ ಮುಸಲ್ಮಾನರು ಇದ್ದರೂ ಕೂಡ ಅಲ್ಲೂ ಕೂಡ ಲೈಟಿಂಗ್ಸನ್ನು ಹಾಕಿದ್ದಾರೆ. ಕ್ರಿಶ್ಚಿಯನ್ಸ್ ಇರೋವಂಥ ಜಾಗದಲ್ಲಿ ಅಲ್ಲಿ ಕೂಡ ಲೈಟಿಂಗ್ಸನ್ನು ಹಾಕಿದ್ದಾರೆ. ಇದರಿಂದ ಏನನ್ನ ನಾವು ಕಲ್ತ್ಕೋಬೋದು ಅಂತ ಹೇಳಿದ್ರೆ, ನಮ್ಮ ರಾಜರಿಂದ ಒಂದು ಬಾಂಧತ್ವವನ್ನು ಕಲ್ತ್ಕೋಬೋದು ಅನ್ನೋದನ್ನು ಅವರು ತುಂಬ ಚೆನ್ನಾಗಿ ನಿರೂಪಣೆಯನ್ನು ಮಾಡಿ ಇದನ್ನು ಪ್ರಾಕ್ಟಿಕಲ್ ಆಗಿ ನಮಗೆಲ್ರಿಗೂ ಕೂಡ ತೋರಿಸಿದ್ದಾರೆ.
ನಾವೆಲ್ಲರೂ ನಾರ್ಮಲಿ ದೀಪಾವಳಿ ಹಬ್ಬದಲ್ಲಿ ಪಟಾಕಿ ಸುಟ್ಟ ಹಾಕಿ ನಾವು ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಬಟ್ ದೀಪಾವಳಿಗಿಂತನೂ ಕೂಡ ಒಂದು ವಿಶೇಷವಾದಂತಹ ಒಂದು ಹಬ್ಬ, ತಾಯಿ ಚಾಮುಂಡೇಶ್ವರಿಯನ್ನು ಆರಾಧನೆ ಮಾಡುವಂಥ ಹಬ್ಬ ಅಂತ ಹೇಳಿದ್ರೆ ಅದು ನಮ್ಮ ನಾಡ ಹಬ್ಬ ದಸರಾ ಮಾತ್ರನೇ. ಸೊ ಯಾರೆಲ್ಲ ಇಲ್ಲಿ ತನಕನೂ ಕೂಡ ಮೈಸೂರಿಗೆ ಈ ಒಂದು ಲೈಟಿಂಗ್ಸ್ ನೋಡಲಿಕ್ಕೆ ಅಂತಲೇ ಹೋಗಿಲ್ವೋ, ಖಂಡಿತವಾಗ್ಲೂ ಹೋಗಿ ಬನ್ನಿ, ಟೈಮ್ ಮಾಡಿಕೊಂಡು. ತುಂಬಾ ಚೆನ್ನಾಗಿದೆ ಆ್ಯಂಡ್ ನೀವು ತುಂಬ ಎಂಜಾಯ್ ಮಾಡ್ತೀರಾ. ನಿಮಗಿಂತ ಜಾಸ್ತಿ ನಿಮ್ಮ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳಿದ್ರೆ ಅವ್ರನ್ನ ಕರ್ಕೊಂಡು ಹೋಗಿ, ಮತ್ತು ತುಂಬ ವಯಸ್ಸಾದವರಿದ್ದರೆ ಅವರನ್ನೂ ಕೂಡ ಕರ್ಕೊಂಡು ಹೋಗಿ ಒಂದು ಸಲ ವಿಸಿಟ್ ಮಾಡಿಸಿ. ಅದರಿಂದ ಏನಂತ ಹೇಳಿದ್ರೆ ಅವ್ರ ಮನ್ಸಿಗೆ ತುಂಬಾ ಖುಷಿ ಸಿಗುತ್ತೆ, ತುಂಬ ಸಮಾಧಾನ ಸಿಗುತ್ತೆ. ಆ ಒಂದು ಟೈಮ್ನ ಮತ್ತೆ ನಾವು ತರಲಿಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಹಬ್ಬ ಮುಂದಿನ ವರ್ಷ ಬರ್ಬೋದು, ಆದರೆ ಸಿಚುವೇಶನ್ ಹೇಗಿರುತ್ತೆ ಅಂತ ಯಾರೂ ಕೂಡ ಹೇಳಲಿಕ್ಕಾಗಲ್ಲ. ಸೊ ಹಾಗಾಗಿ ಯಾರೆಲ್ಲ ಇಲ್ಲಿ ತನಕ ಒಂದು ದಸರಾ ಲೈಟಿಂಗ್ಸನ್ನು ನೋಡಿಲ್ಲ, ದಯವಿಟ್ಟು ಕೂಡ ನೀವು ನಿಮ್ಮ ಫ್ಯಾಮಿಲಿ ಸಮೇತವಾಗಿ ಹೋಗಿ ದಸರಾವನ್ನು ನೋಡ್ಕೊಂಡು ಬನ್ನಿ. ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿದೆ. ಇದು ಬೆಳಗ್ಗೆ ಎಲ್ಲ ನಿಮಗೆ ಹೋದರೆ ಏನೂ ಗೊತ್ತಾಗೋದಿಲ್ಲ. ನೀವು ನೈಟ್ ಟೈಮ್ ಈ ಟೈಮ್ಗೆ ಒಂದು ಅಟ್ಲೀಸ್ಟ್ ಒಂದು ನೀವು 7 o'clock ಎಲ್ಲ ಹೋಗ್ತೀನಿ ಅಂದರೆ ಹೋಗ್ಬೋದು. ಬಟ್ ನೀವು ಅಲ್ಲಿಗೆ ರೀಚ್ ಆಗೋಷ್ಟೊತ್ತಿಗೆ ತುಂಬ ಟ್ರಾಫಿಕ್ಸ್ ಎಲ್ಲ ಇರುತ್ತೆ. ಸೊ ಅದೆಲ್ಲ ಟ್ರಾಫಿಕ್ಸ್ ಎಲ್ಲ ಕ್ಲಿಯರ್ ಮಾಡ್ಕೊಂಡು ನೋಡ್ಕೊಂಡು ಫುಲ್ ಕಂಪ್ಲೀಟ್ ಇದನ್ನು ನಾವು ಕವರ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನೀವೊಂದು 9, 9:30ಗೆ ಅಲ್ಲಿಗೆ ರೀಚ್ ಆಗೋ ಥರ ಪ್ಲ್ಯಾನ್ ಮಾಡಿಕೊಂಡ್ರೆ ಸ್ವಲ್ಪ ಟ್ರಾಫಿಕ್ ಕಡಿಮೆ ಆಗಿರುತ್ತೆ, ಜನಸಂದಣಿ ಕಡಿಮೆ ಆಗಿರೋದ್ರಿಂದ ನಾವು ಎಲ್ಲ ಒಂದು ಜಾಗನೂ ಕೂಡ ಕವರ್ ಮಾಡಿಕೊಂಡು ನೋಡ್ಕೊಬೋದು. ಮತ್ತು ತುಂಬ ಟ್ರಾಫಿಕ್ ಇದ್ದಾಗ ಕೆಲವೊಂದು ವಿಡಿಯೋಸ್ಗಳು ಮಾಡೋಕ್ಕಾಗಲ್ಲ, ಫೋಟೋಸ್ಗಳು ತೆಗಿಲಿಕ್ಕಾಗಲ್ಲ. ಸೊ ಇದೆಲ್ಲ ಇರುತ್ತೆ. ಸೊ ಹಾಗಾಗಿ ನೋಡಿಕೊಂಡು ಪ್ಲ್ಯಾನ್ ಮಾಡ್ಕೊಳ್ಳಿ. ಆ್ಯಂಡ್ ಅರಮನೆ ಸುತ್ತಮುತ್ತ ನಾವೆಲ್ಲ ಫೋಟೋಗಳೆಲ್ಲ ಕಾರ್ ಪಾರ್ಕ್ ಮಾಡಿ ಫೋಟೋಗಳೆಲ್ಲ ತೊಗೊಳೋದಕ್ಕಾಗಲ್ಲ, ಸ್ವಲ್ಪ ಕಷ್ಟ ಇದೆ, ಪೊಲೀಸ್ ಅಲರ್ಟ್ ಇದೆ. ಸೊ ಹಾಗಾಗಿ ಮುಂದೆ ಎಲ್ಲಾದರೂ ನಿಮಗೆ ಜಾಗ ಸಿಕ್ಕಿದ್ರೆ ಅಲ್ಲಿ ಕಾರ್ ಪಾರ್ಕ್ ಮಾಡ್ಕೊಂಡು ಬಂದು ಅಲ್ಲಿಂದ ನಡ್ಕೊಂಡು ಬಂದು ಬೇಕಿದ್ರೆ ನೀವು ಫೋಟೋಗಳ್ನ ತೊಗೊಳಂಗಿದ್ರೆ ತೊಗೊಳ್ಬೋದು. ಸೊ ದಯವಿಟ್ಟು ಯಾರೆಲ್ಲ ಒಂದು ಮೈಸೂರು ದಸರಾ ಲೈಟಿಂಗ್ಸ್ ನೋಡಿಲ್ಲ, ಖಂಡಿತವಾಗ್ಲೂ ನಾನು ರಿಕ್ವೆಸ್ಟ್ ಅಂತಲೇ ತಿಳ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮ ಮನೆಯವರಿಗೆ, ನಿಮ್ಮ ಮನೆ ಮಕ್ಕಳಿಗೆ ಎಲ್ರಿಗೂ ಕೂಡ ತೋರಿಸಿ. ತುಂಬ ಚೆನ್ನಾಗಿದೆ. ಅದನ್ನು ನಾನು ಹೇಳಿದ್ನಲ್ವ, ಬಾಯಲ್ಲಿ ಹೇಳಿದ್ರೆ ಏನೂ ಗೊತ್ತಾಗೋದಿಲ್ಲ ಆ್ಯಕ್ಚುಲಿ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಆ್ಯಂಡ್ ನನಗಂತೂ ತುಂಬ ಖುಷಿ ಆಯಿತು. I am very much happy, <laughs> very much. ಅಂದರೆ ಎಷ್ಟಂತ ಹೇಳಿದ್ರೆ 10 out of 10 ಅಂತಲೇ ಹೇಳ್ಬೋದು. ಬಟ್ ತುಂಬಾ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ಒಂದು ಒಳ್ಳೆ ಜಾಗನ ವಿಸಿಟ್ ಮಾಡಿ. Thank you. ಹಾಗೆ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.